ಈ ಬಾರಿ Malu nipanal ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಬಟ್ ಇದೀಗ ಮೇಘ ಅವರಿಗೆ Balu Belagundi ಕಾಲ್ ಮಾಡಿ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡ್ತಾರೆ. Balu Belagundi ಒಂದು ಕರೆಯನ್ನ ಕೊಟ್ರೆ ಸಾಕು, ಎಲ್ಲ ಉತ್ತರ ಕರ್ನಾಟಕದ ಭಾಗದಲ್ಲಿ ಓಟ್ಸ್ಗಳು ಮಾಳುಗೆ ಸಿಗುತ್ತೆ. ಮಾಳು ಬಾಳು ಅವರ ಆಪ್ತ ಸ್ನೇಹಿತ, ಅವರಿಗೆ ಹೆಚ್ಚಿನ ಓಟ್ಸ್ಗಳು ಬರಬೇಕು, ಮನೆಯಲ್ಲೇ ಇರಬೇಕು, ಸೇವ್ ಆಗಬೇಕು ಎಂಬುದು Balu Belagundi ಅವರ ಆಸೆ ಕೂಡ ಆಗಿರುತ್ತೆ. ಸೊ ಅದೇ ರೀತಿ ಮಾಳು ಅವರ ಪತ್ನಿ ಮೇಘನಾ ಅವರಿಗೆ ಕಾಲ್ ಮಾಡಿ ಧೈರ್ಯವನ್ನ ಸಹ ತುಂಬಿ ಅದ್ಭುತವಾಗಿ ಕೂಡ ಓಟ್ ಬರುತ್ತೆ, ತಲೆ ಕೆಡಿಸ್ಕೊಬೇಡ ಅನ್ನುವಂಥ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. Balu Belagundi ಈಗ ಸಾಕಷ್ಟು ಕಾರ್ಯಕ್ರಮ ಪ್ರೋಗ್ರಾಮ್ಗಳಲ್ಲಿ ಬ್ಯುಸಿ ಆಗಿದೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಬಾಳು ಬೆಳಗುಂದಿಗೆ ಆಫರ್ ಬಂದಿತ್ತು. ಈ ಒಂದು ಆಫರ್ ನನಗೆ ಈಗಲೇ ಬೇಡ, ನಾನು ಮುಂದಿನ ಸತಿ ಹೋಗ್ತೀನಿ ಅಂತ ಕೂಡ ಅದನ್ನ ತಿರಸ್ಕರಿಸ್ತಾರೆ. ನಂತರ Malu nipanal ಅವರಿಗೆ ಒಂದು ಆಫರ್ ಹೋಗುತ್ತೆ, ಅವ್ರು ಒಪ್ಕೊಳ್ತಾರೆ. Big boss ಮನೆಯೊಳಗಡೆ ತುಂಬಾ ಚೆನ್ನಾಗಿದ್ದಾರೆ, ಆಟ ಆಡ್ತಿದ್ದಾರೆ, ಭಾಗವಹಿಸ್ತಾ ಇದ್ದಾರೆ, ಎಲ್ರಿಗೂ ಕೂಡ ಖುಷಿಯಾಗಿದೆ. ನೀವು ಕೂಡ ನೋಡ್ತಾ ಇದ್ದೀರಾ, ನಿಮಗೆ ಯಾವ ಸ್ಪರ್ಧೆ ಇಷ್ಟ ನೀವು ಗಮನಿಸಿರ್ಬೋದು. ಇವತ್ತು ಯಾರು ಅವರ ಹೋಗ್ತಾರೆ ಅನ್ನುವಂಥ ಒಂದು ವಿಚಾರವನ್ನು ತಿಳಿಸ್ತಾರೆ. ಸೂಪರ್ ಸಣ್ಣ ವಿಶೇಷ ಕಾರ್ಯಕ್ರಮ ನಿನ್ನೆ ಕಿಚ್ಚನ ಪಂಚಾಯಿತಿಯು ಸಹ ಇತ್ತು. ಸೊ ತುಂಬಾ ಜನ ನಾಮಿನೇಟ್ ಆಗಿದ್ದಾರೆ. ನಾಮಿನೇಷನ್ ಪೈಕಿ ಯಾರು ಇವತ್ತು ಗೇಟ್ ಪಾಸ್ ಸಿಗುತ್ತೆ? ಇವತ್ತು ಭಾನುವಾರ, ಸೊ ಎಲಿಮಿನೇಷನ್ ದಿವಸ ಏನಾಗ್ಬೋದು ಅಂತ ಎಲ್ಲರೂ ಕೂಡ ತುಂಬಾನೇ ಕುತೂಹಲದಿಂದ ವೇಟ್ ಮಾಡ್ತಾರೆ. ಒಟ್ಟಿನಲ್ಲಿ Malu nipanal ಸೇವ್ ಆಗಬೇಕು, ಮತ್ತೆ ಆಡುವುದನ್ನು ಕೂಡ ತುಂಬಾ ಚೆನ್ನಾಗಿ ಮನೋರಂಜನೆ ಕೂಡ ಸಿಗ್ತಾ ಇದೆ. Big boss ಮನೆ ಒಳಗಡೆ ಎಲ್ಲರೂ ಕೂಡ ಖುಷಿ ಪಡ್ತಿದ್ದಾರೆ. ಸುದೀಪ್ ಸರ್ಗೂ ಕೂಡ ಖುಷಿ ಇದೆ. Malu nipanal ಅವರ ಉತ್ತರ ಕರ್ನಾಟಕದ ಹಾಡನ್ನ ಕೇಳಿ.